ಏನ್ ಸುಬ್ಬಣ್ಣ, ಇಷ್ಟು ಬೇಗ ಊಟ ಮಾಡ್ಕೊ ಬಂದ್ಬಿಟ್ಟ? ಏನ್ ನಾವೇನ್ ಎರಡು ಎರಡು ಮುದ್ದೆ ಹೊಡ್ಕೊಂಡ್ ಬಂದ್ಬಿಟ್ವಪ್ಪ ಬೇಗ ಬೇಗ. ಸೆಟ್ರುನು ಅಷ್ಟೇ, ಎರಡು ಮುದ್ದೆ ಎರಡು ಬಜ್ಜಿ ಹೊಡ್ಕೊಂಡ್ ಬಂದ್ಬಿಟ್ಟವು. ಅಷ್ಟೇ ಅಪ್ಪ, ಇನ್ನೇನ್ ತಿಂತೀಯ?
ಏ ಅಷ್ಟೇ ಸುಬ್ಬಣ್ಣ, ಮಂಜಣ್ಣ, ಎರಡೆರಡು ಮುದ್ದೆಗೆ ನಾವು ಸುಸ್ತಪ್ಪ. ರೈಸ್ ಅಂತೂ ತಿನ್ನಲ್ಲ ನಾವು, ರೈಸ್ ಆಗಲ್ಲ.
ಹೌದಾ? ನಾನಂತೂ ಒಂದೇ ಮುದ್ದೆ ಒಂದು ಹಾಫ್ ರೈಸ್ ತಿನ್ಕೊಂಡು ಬಂದ್ಬಿಡ್ತೀನಿ. ಪರವಾಗಿಲ್ಲ, ನೀವಿಬ್ರು ಗಟ್ಟಿ ಇದ್ದೀರಾ, ಎರಡೆರಡು ಮುದ್ದೆ ಹೊಡಿತೀರಾ.
ಏ ಶೆಟ್ರೆ, ಸುಬ್ಬಣ್ಣ, ಮಾತಾಡಂಗಿಲ್ಲ, ಕಾರ್ ಹತ್ತಾ ಇರಿ.
ಏ ಯಾರ ನೀವು? ಏ ಯಾರ? ಮಾತಾಡಿದ್ರೆ ಇಲ್ಲೇ ಶೂಟ್ ಮಾಡಿ ಬಿಸಾಕ್ತೀವಿ. ನಡೀರ ಕಾರ್ ಹತ್ರ. ಅಯ್ಯೋ ಸೆಟ್ರೆ, ಏನು ಮಾತಾಡ್ಬೇಡಿ, ಅವ್ರ ಹತ್ರ AK-47 ಐತೆ, ಸುಮ್ಮನೆ ನಡೀರಿ ನಡೀರಿ.
ಶೆಟ್ಟಿ, ಏನಾರ ಹೆಚ್ಚಿಗೆ ಮಾತಾಡ್ರೆ ಎದೆಗ್ ಬುಲೆಟ್ ಎಳಿಸ್ಬಿಡ್ತೀನಿ, ಮುಚ್ಕೊಂಡ್ ಕಾರ್ ಹತ್ರಿ.
ಸೆಟ್ರೆ, ಸುಮ್ಮನೆ ಹತ್ರಿ, ಸುಮ್ಮನೆ ಬರ್ರಿ. ಏ, ನೀವೊಂದು ಗುಂಡೊಡ್ಸ್ಕೊಳಕ್ ರೆಡಿ ಇದ್ದೀರಾ?
ಎಲ್ಲ ಮರೆ, ಇವ್ರು ಹೆಂಗ್ ಬಂದ್ರು? ಯಾರ್ ಕಡೆರು ಕಳ್ಳರು? ನಾವು ಇನ್ನು ಅಂದರು.
ಹತ್ರ ಏನೋ ಮಾತಾಡ್ತಿದ್ದೀರಾ, ಹತ್ರ ಜಲ್ದಿ.
ಶೆಟ್ಟಿ, ಏನಾರ ಹೆಚ್ಚಿಗೆ ಮಾತಾಡ್ರೆ ನಮ್ಮವ್ರು ಇಲ್ಲೇ ಸುತ್ತಮುತ್ತ ಒಂದ್ 20 ಜನ ಇದೀವಿ, ಹೆಚ್ಚಿಗೆ ಮಾತಾಡ್ರೆ ಬುಲೆಟ್ ಎಳಿಸ್ಬಿಡ್ತೀವಿ, ಸುಮ್ಮನೆ ಇಲ್ಲಿ ಕೂತ್ಕೊಂಡಿರ್ಬೇಕು.
ಏ ಹಂಗೇನಾರ ಮಾಡ್ಬಿಡಿಯಪ್ಪ, ನೀವ್ ಹೆಂಗ್ ಹೇಳ್ತೀರಿ ನಾವ್ ಹಂಗ್ ಕೇಳ್ತೀವಿ. ಮತ್ತೆ ಕೈಯಲ್ಲಿ ನೋಡಿದ್ಯಲ್ಲ AK-47, ನೀನ್ ಕೂತ್ಕೊಂಡ್ಲೇಬೇಕು. ಅಯ್ಯಯ್ಯೋ, ಸುಬ್ಬಣ್ಣನು ಸೆಟ್ರನ್ನು ಯಾರೋ ಎತ್ಕೊಂಡು ಹೋದ್ರಲ್ಲಪ್ಪ. ಫೋನ್ ಬೇರೆ ರೆಡಿ ಆಗಿಲ್ಲ, ಅವ್ರದ್ದು ಬೇರೆ ಫುಲ್ ನೀರಿಗೆ ಬೀಳಿಸಿ ಇದೆಲ್ಲ ಮಾಡ್ಬಿಟ್ಟಿದ್ದಾರೆ. ಅಯ್ಯೋ, ಈಗ ನಂಬರ್ ಹೆಂಗಪ್ಪ ಹುಡ್ಕೋದು? ಅವತ್ತು ನಂಬರ್ ಕೊಟ್ಟಿದ್ದ ಯಾರಿಗೋ ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಅವನೇ, ಅವ್ರಿಗೇನಾರ ಗೊತ್ತಾ ಕೇಳಬೇಕು. ಹ್ಞೂ, ಸಾಯಂಕಾಲ 6 ಗಂಟೆಗೇನೋ ಬರ್ತಾನೆ ಸುಬ್ಬಣ್ಣನ ಫ್ರೆಂಡು, ಅವನ ಹತ್ರ ಕೇಳ್ಬಿಟ್ಟು ಹೇಳ್ತೀನಿ. ಅಯ್ಯೋ, ಏನು ಮಾಡೋದು ಒಂದು ಗೊತ್ತಾಗ್ತಾ ಇಲ್ವಲ್ಲ, ಕಳ್ಳರು ಬೇರೆ ಬಂದು ಇಟ್ಕೊಂಡು ಹೋಗ್ಬಿಟ್ರು.
ಕೆಂಪಕ್ಕ, ಓ ಕೆಂಪಕ್ಕ, ರಂಜಿನಿ ಅಕ್ಕ ಯಾಕೆ ಇಷ್ಟು ಬೇಗ ಓಡ್ ಬರ್ತೈತಿ? ಏನಾಯ್ತು ಏನು? ಓ ಕೆಂಪಕ್ಕ, ಶೆಟ್ರನ ಯಾರೋ ಕಳ್ಳರು ಬಂದು ಹಿಡ್ಕೊಂಡು ಹೋಗೋರಂತೆ ಶೆಟ್ರುನು ಮತ್ತೆ ಇವರು ಸುಬ್ಬಣ್ಣನ. ಏನ್ ಮಾಡೋದೀಗ ಅಕ್ಕ? ಏನ್ ಹೇಳ್ತಾ ಇದ್ಯಕ್ಕ? ನಿಜವಾಗ್ಲೂ ಏನಕ್ಕ ಅಕ್ಕ? ನಿಜನೇನಕ್ಕ ಹೇಳಕ್ಕ? ಎಲ್ಲ ಏನಾಯ್ತಕ್ಕ? ಅಯ್ಯೋ, ನಾನ್ ಯಾಕೆ ಸುಳ್ಳು ಹೇಳಕ್ಕ? ಅಯ್ಯಯ್ಯೋ, ಕೆಂಪಮ್ಮಕ್ಕ ಬಿದ್ದೋದ್ಲಲ್ಲ, ಅಯ್ಯೋ ಏನ್ ಮಾಡೋದೀಗ? ಅಯ್ಯೋ, ಯಾರು ಇದ್ದೀರಾ? ಓ ಅಕ್ಕ, ಅಣ್ಣ ಬರ್ರಣ್ಣ, ಇಲ್ಲಿ ಒಂಚೂರು ಬರ್ರಣ್ಣ. ಅಕ್ಕ ಏನಾಯ್ತಕ್ಕ? ನಮ್ಮ ಅವ್ವ ಯಾಕ್ ಬಿದ್ದೋಳು? ಏನಾಯ್ತಕ್ಕ? ಫಸ್ಟ್ ಒಳಗಡೆ.